ಮುಸಲ್ಮಾನರು ಅಲ್ಲಾ ಅಂತ ಯಾಕ ಕೂಗತಾರ? ಬಹಳಷ್ಟು ಜನ ಇದನ್ನ ನನ್ನ ಸಹೋದ್ಯೋಗಿಗಳು ಮತ್ತು ನನ್ನ ಅಭಿಮಾನಿಗಳು, ನನ್ನ ಬೆಂಬಲಿಗರು, ನನ್ನ ಫಾಲೋವರ್ಸ್ಗಳು ಈ ಪ್ರಶ್ನೆಯನ್ನ ಕೇಳಿದರು. ಮೊದಲನೆಯ ಪ್ರಶ್ನೆ, ಈ ಲೌಡ್ ಸ್ಪೀಕರ್ದಲ್ಲಿ ಅಜಾನ್ ಅಲ್ಲಾ ಅಂತ ಯಾಕ ಕೂಗುತ್ತಾರ? ಮತ್ತೊಂದು ಕಡಕ ಜವಾರಿ ಕಾಕ ನೀವು ಉತ್ತರ ಕೊಡಬೇಕು, ಮುಂಜಿ ಯಾಕ ಮಾಡ್ಕೋತಾರ? ನನಗೂ ಈ ಪ್ರಶ್ನೆಗಳಿಗೆ ಉತ್ತರ ಕೊಡುವಂತ ಶಕ್ತಿ ಐತಿ ಅಂತ ಹೇಳಿ ಆ ಪಾಪ ನನ್ನ ಅಭಿಮಾನಿಗಳು ಮತ್ತು ಈ ಇಸ್ಲಾಂ ಧರ್ಮದ ಕೆಲವು ತತ್ವಗಳನ್ನ ಅವರೂ ಸಹಿತ ಅರ್ಥ ಮಾಡಿಕೊಳ್ಳುವ ಸಲುವಾಗಿ ಆ ಪ್ರಶ್ನೆ ಕೇಳಿದ್ದು ನನಗೂ ಬಹಳ ಸಂತೋಷ ಆಯಿತು. ಅದಕ್ಕಾಗಿ ಮಂಗಳೂರಿನ ಇಸ್ಲಾಮಿಕ್ ಲೈಬ್ರರಿ, ಬೇಬಿ ಅಲಾಬಿ ರಸ್ತೆ, ಶಾಂತಿ ಪ್ರಕಾಶನದವರು ಕನ್ನಡದಲ್ಲಿ ಪವಿತ್ರ ಕುರಾನಗಳನ್ನ ಇವತ್ತು ಕರ್ನಾಟಕದಾದ್ಯಂತ ಕೊಡಾಕತ್ತಾರ. ಯಾಕೆ ಕೊಡಾಕತ್ತಾರ ಅಂದ್ರೆ, ಪವಿತ್ರ ಕುರಾನ ಕನ್ನಡದಾಗ ಓದ್ರಿ, ಅದ್ರಾಗ ಏನೈತಿ? ದ್ವೇಷ ಐತ್ಯೋ, ತ್ವೇಷ ಐತ್ಯೋ, ಜಿಹಾದಿ ಐತ್ಯೋ, ಅವನು ಕೊಲ್ ಅಂತ ಐತ್ಯೋ, ಇವನು ಕೊಲ್ ಅಂತ ಐತ್ಯೋ, ಏನೂ ಇಲ್ಲ ಅಂತೇಳಿ ಅವರು ಕನ್ನಡದಲ್ಲಿ ಇವತ್ತು ಪ್ರಕಟಣೆ ಮಾಡಿ ಉಚಿತವಾಗಿ ಕೊಡಾಕತ್ತಾರ. ಇದೇ ಶಾಂತಿ ಪ್ರಕಾಶನ್ ಸನ್ಮಾರ್ಗದವರ ಇವತ್ತು ನಾವು ಅವರನ್ನ ಬಹಳ ಮೆಚ್ಚುಗೆ ವ್ಯಕ್ತಪಡಿಸಬೇಕು. ಅವರಿಗೆ ಒಂದು ಸ್ಪೆಷಲ್ ಲೈಕ್ ಮಾಡಲೇಬೇಕು. ಕುರಾನದಲ್ಲಿ ಏನೈತಿ? ಅದಕ್ಕಾಗಿ ನಾವು ಪ್ರತಿ ಸಾರಿ ಭಾವನಾತ್ಮಕ ಸಂಬಂಧ ಮತ್ತು ಭಾವ್ಯಕ್ಯತೆ ಸಾರುವಂತ ಈ ನಂಬರ್ 1 ಕಡಕ ಜವಾರಿ ಕಾಕನ ಚಾನಲ. ನೀವು ಭಗವದ್ಗೀತಾ ಓದ್ರಿ ಮುಸಲ್ಮಾನರ, ನಿಮ್ಮ ಕುರಾನನ್ನ ನಮ್ಮ ಸಹೋದರ ಹಿಂದೂ ಬಾಂಧವರಿಗೆ ಕೊಡ್ರಿ. ಎರಡು ಸಾರಾಂಶ ಒಂದ ಐತಿ, ಮತ್ತ ಜಗಳ ಯಾಕ? ಹಿಂದೂ ಮುಸ್ಲಿಂ ದ್ವೇಷ ಯಾಕ? ಮಂದಿರ ಮಸ್ಜಿದ್ ಯಾಕ? ಅವರು ದೇವರು ಅಂತಾರೆ, ನೀವು ಅಲ್ಲ ಅಂತೇರಿ. ಅವರು ಫಾದರ್ ಅಂತಾರೆ. ಎರಡು ಒಂದೇ ಅಲ್ರಿ? ಎಲ್ಲ ಗಾಡ್ ಅಂದ್ರ ಒಂದೇ, ದೇವರು ಅಂದ್ರ ಒಂದೇ, ಅಲ್ಲ ಅಂದ್ರ ಒಂದೇ. ಎಲ್ಲರೂ ಮೊರೆ ಹೋಗೋದು ದೇವರು ಕಾಪಾಡು ನನಗೆ, ಅಲ್ಲ ಕಾಪಾಡು ನನಗೆ, ಆ ಗಾಡ್ ಕಾಪಾಡು ನನಗೆ. ಆದ್ರೆ ಜಗಳ ಯಾಕ? ಅದಕ್ಕಾಗಿ ಭಗವದ್ಗೀತಾ, ರಾಮಾಯಣದಂತ ಪವಿತ್ರ ಗ್ರಂಥಗಳನ್ನ ನಮ್ಮ ಮುಸಲ್ಮಾನರ ನೀವು ಮೊದಲು ಓದ್ರಿ. ನಿಮ್ಮ ಪವಿತ್ರ ಕುರಾನ್ ಗ್ರಂಥವನ್ನ ಅವರಿಗೆ ಓದಾಕ ಕೊಡ್ರಿ. ಆವಾಗ ನೋಡ್ರಿ, ನಿಂದಿರ್ತೈತಿ. ರಾಜಕಾರಣಿಗಳ ಬೆಂಕಿ ಮಾತುಗಳಿಂದ ಯಾರೋ ತಮ್ಮ ತೆನೆಗಳನ್ನ ಸುಟ್ಟುಕೊಳ್ಳುವ ಸಲುವಾಗಿ ನಿಮ್ಮ ಮಧ್ಯದಲ್ಲಿ ಬೆಂಕಿ ಹಚ್ಚುವಂತ ಕಾರ್ಯ ಮಾಡಕತ್ತಾರ. ಅದಕ್ಕೆ ಎಂದೂ ನೀವು ತಲೆ ಬಾಗಬ್ಯಾಡ್ರಿ. ನೀವು ನೇರವಾಗಿ ಹೋಗಿ ಎಲ್ಲೋ ಯಾವುದೇ ಒಂದು ಗ್ರಂಥಾಲಯದಲ್ಲಿ, ಪುಸ್ತಕ ಅಂಗಡಿಯಲ್ಲಿ ಭಗವದ್ಗೀತಾ ಸಿಗ್ತೈತಿ, ತಗೊಳ್ರಿ. ಅದೇ ಅಂಗಡಿಯಲ್ಲಿ ಪವಿತ್ರ ಕುರಾನ್ ಸಿಗ್ತೈತಿ, ತಗೊಳ್ರಿ. ಎರಡೂ ಓದ್ರಿ, ಸುಖ ಶಾಂತಿ ನೆಮ್ಮದಿಯ ಜೀವನ ಮಾಡ್ರಿ. ಇದು ಕಡಕ ಜವಾರಿ ಕಾಕನ ಒಂದು ಸಂದೇಶ. 1000 ವರ್ಷ ಬದುಕಾಕ ಬಂದಿಲ್ಲ, 3 ದಿವಸದ ಸಂತೆ, ಇಲ್ಲೇ ಎಲ್ಲ ತೀರಿಸಿ ಹೋಗೋದು. ಪಾಪ, ಕರ್ಮ, ಪುಣ್ಯ ಫಲಗಳನ್ನ ಇಲ್ಲಿ ನಾವು ಮುಗಿಸಿ ಹೋಗಬೇಕು. ನೀವು ಮಾಡಿದ್ದ ತಪ್ಪು ದಾರಿಗಳನ್ನ ನಿಮ್ಮ ಮುಂದಿನ ಪೀಳಿಗೆಯಲ್ಲಿ ನೀವು ಅನುಭವಿಸಬೇಕಾಕೈತಿ. ಅದಕ್ಕಾಗಿ ಇರುವಾಗ ಸತ್ಯ ಹೇಳು, ಸತ್ಯ ಬದುಕು, ಸತ್ಯದ ದಾರಿ ನಿತ್ಯದ ಕಡೆ ಅಂತ ಪ್ರತಿ ವಾಣಿ ಹೇಳಕತ್ತೈತಿಲ್ರಿ. ಅದರ ಸಲುವಾಗಿ ನನ್ನ ಸಹೋದ್ಯೋಗಿ ಮಿತ್ರ ಇದೇ ಮಸ್ಜಿದದ ಅಜಾನ್ ಕೂಗು ಯಾಕ ಒದರ್ತಾರ ಮತ್ತ ಮುಂಜಿ ಯಾಕ ಮಾಡ್ಕೋತಾರ ಅಂತ ಕೇಳ್ಯಾನ್ರಿ. ಆ ಪ್ರಶ್ನೆಗೆ ನಾವು ಉತ್ತರ ಕೊಡ್ಬೇಕಲ್ರಿ. ಅಜಾನ್ ದೇವರ ಸತ್ಯದ ಪ್ರಾರ್ಥನೆ ಕಡೆಗೆ ಬಾ ಅಂತ ಒಂದು ಕೂಗಿನ ಸಂದೇಶ. ಇದೇ ಪ್ರವಾದಿ ಮೊಹಮ್ಮದ್ ಪೈಗಂಬರರು 1400 ವರ್ಷಗಳ ಹಿಂದೆ ಈ ಇಸ್ಲಾಂ ಧರ್ಮ ಸ್ಥಾಪನೆ ಆದಾಗ ನಾವು ಈ ಇಸ್ಲಾಂ ಧರ್ಮ ಅಲ್ಲಾನ ಸಂದೇಶ ಸಲುವಾಗಿ, ಅಲ್ಲಾನ ಪ್ರಾರ್ಥನೆಗೋಸ್ಕರ ಜನರನ್ನು ಹೇಗೆ ಕರೆಯಬೇಕು ಅಂತ ಚರ್ಚಾಕೂಟದಲ್ಲಿ ಕುಳಿತಾಗ ಒಬ್ಬರು ಹೇಳಿದರು, ಎಲ್ಲ ಚರ್ಚದ ಒಂದು ಗಂಟೆ ಕಟ್ಟೋಣ, ಆ ಗಂಟೆಯನ್ನ ಬಾರಿಸೋಣ, ಆವಾಗ ಜನ ಬರ್ತಾರ ಅಂತ ಹೇಳಿದಾಗ ಪ್ರವಾದಿಯವರು ಒಪ್ಪಲಿಲ್ಲ. ಎರಡನೆಯ ಒಬ್ಬ ಪಂಡಿತರು ಹೇಳಿದರು, ಇಲ್ಲ, ನಾವು ಒಂದು ದೊಡ್ಡ ತುತ್ತೂರಿ ತರೋಣ, ಆ ತುತ್ತೂರಿಯ ಮುಖಾಂತರ ಶಂಖನಾದದಿಂದ ಊದೋಣ, ಆ ಆವಾಜ್ ಮತ್ತು ಆ ಶಬ್ದದಿಂದ ಮಸೀದಿ ಕಡೆ ಜನ ಬರಬಹುದು ಅಲ್ಲಾನ ಕೂಗಿಗೆ ಅಂತ ಹೇಳಿದಾಗ ಆವಾಗಲೂ ಸಹಿತ ಪ್ರವಾದಿಯರು ಒಪ್ಪಲಿಲ್ಲ. ಆಮೇಲೆ ಮತ್ತೊಬ್ಬ ಅಲ್ಲಿ ಏನು ಹೇಳ್ತಾರ ಪ್ರವಾದಿಯವರಿಗೆ, ಬಹಳ ಕೂಲಂಕುಷವಾಗಿ ಕೇಳ್ರಿ, 4 ನಿಮಿಷದ ವಿಡಿಯೋ ಐತಿ. ಇದನ್ನು ಯಾರಿಗೂ ಕೇಳಿದವರಿಗೂ ಸಹಿತ ನಾವು ಉತ್ತರ ಹೊಳಿ ಹೇಳುವಂತ ಶಕ್ತಿ ಇಟ್ಕೋಬೇಕು. ಯಾವುದಕ್ಕೂ ಒಂದು ಸತ್ಯಾಂಶ ಇರ್ತೈತಿ, ಗ್ರಂಥದ ಆಧಾರಗಳು ಇರ್ತಾವ, ಇತಿಹಾಸಗಳು ಇರ್ತಾವ, ದಾಖಲೆ ಇರ್ತಾವ. Number 1 News kannada ಯೂಟ್ಯೂಬ್ದಾಗ ಬಟನ್ ಹೊಡ್ಕೋತ ಹೋಗ್ರಿ, ಸಬ್ಸ್ಕ್ರೈಬ್ ಹಾಕೋತ ಹೋಗ್ರಿ, ಸಲಹೆಗಳನ್ನ ಹೇಳ್ರಿ. ಆ ಮೂರನೇ ವ್ಯಕ್ತಿ ಕೇಳ್ತಾರ ಪ್ರವಾದಿಯವರಿಗೆ, ಇಲ್ಲ, ನಾವು ಹೋಗಿ ನಮ್ಮ ಬಾಯಿದಿಂದಲೇ ನಮ್ಮ ಗಂಟಲ ಧ್ವನಿಯಿಂದ ಅಲ್ಲಾನ ಹೆಸರಿನಿಂದ ಒದರೋಣ, ಅಲ್ಲಾನ ಹೆಸರಿನಿಂದ ಕೂಗೋಣ, ಎಲ್ಲರೂ ಬನ್ನಿ ಅಲ್ಲಾನ ಪ್ರಾರ್ಥನೆಗೋಸ್ಕರ ಅಂತ ಹೇಳಿದಾಗ ಪ್ರವಾದಿಯವರು ಅಸ್ತು ಅಂತ ಓಕೆ ಅಂತಾರ. ಆವಾಗ ಬಂತಿದು ಮಸೀದಿಗಳಲ್ಲಿ ಅಲ್ಲಾನ ಅಜಾನದ ಕೂಗು. ಪ್ರತಿ 5 ಸಾರಿ ಅಲ್ಲಾನನನ್ನ ಒಲಿಸಿಕೊಳ್ಳಲು, ಪವಿತ್ರ ಅಲ್ಲಾನನ್ನ ನೀವು ನೆಮ್ಮದಿಯ ಬದುಕನ್ನು ಬದುಕಿಸಲಿಕ್ಕೆ 5-6 ನಿಮಿಷದ ಪ್ರಾರ್ಥನೆಗೋಸ್ಕರ ಮಸೀದಿ ಕಡೆ ಬಾ ಅಂತ ಅಜಾನದ ಸಾರಾಂಶ. ಅದರ ಸಲುವಾಗಿ ನಾವು ಹೇಳಿದ್ದೇವ್ರಿ, ಅಜಾನ್ ಉರ್ದುದಾಗ ಐತಿ, ಅರಬಿಕ್ ಭಾಷೆಯಲ್ಲಿ ಐತಿ. ಅರಬಿಕ್ ಭಾಷೆ ಯಾರಿಗೂ ತಿಳಿಯುವುದಿಲ್ಲ. ನಾವು ಒಂದು ಸಂದೇಶ ಹಿಂದ್ಕಲೆ ಹೇಳಿದ್ದೀವಿ, ಅಜಾನ್ ಅರಬಿ ಭಾಷೆ ನಂತರ 2 ನಿಮಿಷ ಅದನ್ನ ಕನ್ನಡದ ಸಾರಾಂಶದ ಮುಖಾಂತರ ಜನರಿಗೆ ಗೊತ್ತಾಗುವಂತೆ ಹೇಳ್ರಿ ಅಂತೇಳಿ ಇದೇ ಕಡಕ ಜವಾರಿ ಕಾಕ ಒಂದು ವರ್ಷದ ಹಿಂದೆ ಅನೇಕ ವಿಡಿಯೋಗಳನ್ನ ಮಾಡಿ ಹೇಳಿದಾನ. ಅದು ಕಾರ್ಯರೂಪಕ್ಕೆ ಬರಬೇಕು. ಎಲ್ಲರೂ ಸಮನ್ವತೆಯಿಂದ ನಮ್ಮ ಪಂಡಿತ್ ಮುಫ್ತಿಗಳು ಸಹಿತ ಅದಕ್ಕೆ ಒಪ್ಪಿಗೆ ಕೊಡಬೇಕು. ಆವಾಗ ಅದು ಜಾರಿಗೆ ಬರ್ತೈತಿ. ಅಂದ್ರೆ ಇನ್ನಿತರ ಧರ್ಮದವರಿಗೂ ಸಹಿತ ಈ ಅಜಾನದ ಸಾರಾಂಶವನ್ನ ಕನ್ನಡದಲ್ಲಿ ಅಜಾ ಆದ 2 ನಿಮಿಷದ ನಂತರ ಅದನ್ನೂ ಸಹಿತ ಧ್ವನಿ ಮುಖಾಂತರ ಅದರ ಸಾರಾಂಶ ಹೇಳಿದರೆ ಎಲ್ಲರಿಗೂ ಗೊತ್ತಾಗ್ತೈತಿ.
ಇದು ಅಜಾ ಕೂಗುವಂಥದ್ದು. ಮೊದಲು ಗಡಿಯಾರ ಗಿಡಿಯಾರ ಇದ್ದಿರಲಿಲ್ಲ. ಸೂರ್ಯನ ಬೆಳಕು ನೆತ್ತಿ ಮೇಲೆ ಬಂದ್ರೆ 12 ಆಗ್ತಿತ್ತು, ಕೆಳಗೆ ಇಳದಂದ್ರ 4 ಆಕಿತ್ತು, ಮುಳುಗಿದಂದ್ರ 7 ಆಕಿತ್ತು, ಬೆಳಗ್ಗೆ ಕೋಳಿ ಕೂಗ್ತಂದ್ರ ಅವಾಗ 4 ಆಕಿತ್ತು. ಆವಾಗ ಮೊಹಮ್ಮದ್ ಪೈಗಂಬರು ಅಜಾದತ್ತ ಹೋಗ್ತಿದ್ರು. ಇವೆಲ್ಲವನ್ನ ಈಗ ಆಧುನಿಕ ತಂತ್ರಜ್ಞಾನ ಬಂದ ತಕ್ಷಣ ಲೌಡ್ ಸ್ಪೀಕರ್ಗಳಲ್ಲಿ ಇವತ್ತು ಅಲ್ಲಾನ ಕೂಗನ್ನ ಕೂಗಾಕತಾರ. ಅದರ ಸಲುವಾಗಿ ಆ ಅಲ್ಲಾನ ವಾಣಿ ಕೇಳೋಣ, ಅಲ್ಲಾನ ಒಂದು ಸಂದೇಶ ಕೇಳೋಣ, ಎಲ್ಲರೂ ಕೂಡಿ ಪ್ರಾರ್ಥನೆ ಮಾಡೋಣ ಅನ್ನೋದೇ ಅಜಾನದ ಮಹತ್ವ. ಇನ್ನು ಮುಂಜಿ ಯಾಕೆ ಮಾಡಿಸ್ಕೋತೀರಿ? ಇದು ಒಂದು ಕೇಳ್ಯಾರ್ರಿ. ಪ್ರಶ್ನೆಗಳು ಬಹಳ ತಿಡ್ಡು ಕೇಳ್ತಾರ್ರಿ. ಆ ಪ್ರಶ್ನೆಗಳು ಕೇಳಿದ ಮೇಲೆ ನಾವು ಅದಕ್ಕೆ ಉತ್ತರ ಹೇಳ್ಬೇಕಲ್ರಿ. ಇದು ಇಸ್ಲಾಂ ಧರ್ಮದಲ್ಲಿ ಮುಂಜಿ ಮಾಡುವುದು ಒಂದು ಕಡ್ಡಾಯ ಅಂತ ಪರಂಪರೆಯಿಂದ ಬಂದಂತ ಇದು ಒಂದು ವಾಡಿಕೆ. ಮುಂಜಿ ಯಾಕ ಮಾಡ್ಕೋತಾರ? ಗುಪ್ತಾಂಗಗಳ ಮುಂದಿನ ಚರ್ಮವನ್ನ ಅಲ್ಲಿ ಅದನ್ನ ಕತ್ತರಿಸಿ ಹಾಕಲಾಗತೈತಿ. ಹುಟ್ಟಿದ ಮಗುಗೂ ಸಹಿತ 2-3 ದಿನದಲ್ಲಿ ವೈದ್ಯಕೀಯ ಯಾವುದೇ ಡಾಕ್ಟರ್ ಹತ್ರನೂ ಸಹಿತ ಮುಂಜಿ ಮಾಡಿಕೊಳ್ಳುವಂತ ಪದ್ಧತಿ ಐತಿ. ಅಲ್ಲಿ ಇದೇ ಧರ್ಮದವನು ಮುಂಜಿ ಮಾಡಬೇಕು, ಇದೇ ವಿಷಯದ ಮೇಲೆ ಮಾಡಬೇಕು ಅಂತ ಯಾವುದೇ ಕಟ್ಟುಪಾಡುಗಳಲ್ಲೆಲ್ಲ ವೈದ್ಯರು ಸಹಿತ ಇವತ್ತು ಮುಂಜಿ ಮಾಡ್ತಾರ. ಆ ಮುಂಜಿ ಯಾಕ ಮಾಡ್ಕೋಬೇಕು? ಮುಂದಿನ ಚರ್ಮವನ್ನ ತೆಗಿತಾರೆ ಯಾಕ? ಮೂತ್ರ ವಿಸರ್ಜನೆ ಮಾಡುವಾಗ ಮುಂದಿನ ಚರ್ಮದಲ್ಲಿ ಅಲ್ಲಿ ಮೂತ್ರ ಸಂಗ್ರಹವಾಗಿ ಅನೇಕ ರೋಗ ರುಜಿನಗಳು ಆಗ್ತಾವ, ಭೀಕರ ಕಾಯಿಲೆಗಳು ಆಗ್ತಾವ. ಅದರಿಂದ ಒಂದು ಕಲ್ಮಶ ಒಂದು ಅಲ್ಲಿಯ ದ್ರವ ತಯಾರಾಕೈತಿ. ಅದರ ಸಲುವಾಗಿ ಅದನ್ನ ಕತ್ತರಿಸಿ ಹಾಕಿ ಆ ಮುಂಜಿ ಮಾಡ್ಕೋಬೇಕು ಅನ್ನೋದು ಇಸ್ಲಾಂ ಧರ್ಮದಲ್ಲಿ ಒಂದು ಕಡ್ಡಾಯ. ಆ ರೀತಿ ಮಾಡ್ಕೋತ ಹೊಂಟಾರ. ಇದರಿಂದ ರೋಗದಿಂದ ಬಚಾವಾಗಬೇಕು, ನಮ್ಮ ದೈಹಿಕವಾಗಿ ನಾವು ಸುಖವಾಗಿ ಇರಬೇಕು, ನಾವು ದೈಹಿಕವಾಗಿ ಆರೋಗ್ಯವಾಗಿ ಇರಬೇಕು. ಇದು ವೈದ್ಯಕೀಯದಲ್ಲಿಯೂ ಸಹಿತ ಆ ಮುಂಜಿ ಮಾಡುವಾಗ ಇದರ ಬಗ್ಗೆ ಅನೇಕರು ಸಹಿತ ಇದರ ಬಗ್ಗೆ ವ್ಯಾಖ್ಯಾನಗಳನ್ನ ವಿಜ್ಞಾನಿಗಳು, ತತ್ವಜ್ಞಾನಿಗಳನ್ನು ಸಹಿತ ಹೇಳಿದಾರ. ಅದರ ಸಲುವಾಗಿ ಮುಂಜಿ ಯಾಕ ಮಾಡ್ಕೋತಾರ ಮುಸಲ್ಮಾನರು ಅಂದರೆ ಇದಕ್ಕೆ ಇದೇ ಉತ್ತರ. ಹಂಗಾದ್ರ ಕರ್ನಾಟಕ ರಾಜ್ಯದ ಈ ಕಡಕ ಜವಾರಿ ಕಾಕ ಎಲ್ಲೆಲ್ಲಿ ವಿಡಿಯೋ ನೋಡಾಕತ್ತೀರಿ ದೇಶ ವಿದೇಶದಾಗ, ಫಾರಿನ್ ಅಮೆರಿಕ ಲಂಡನ್ದಿಂದಲೂ ಫೋನ್ ಮಾಡ್ತೀರಿ ರಾತ್ರಿ ಆಗಲಿ ನನಗೆ. ನೀವಿಟ್ಟಂತ ಪ್ರೀತಿ ವಿಶ್ವಾಸಕ್ಕೆ, ನೀವು ಕೇಳಿದಂತ ಪ್ರಶ್ನೆಗಳಿಗೆ ನಂದು ಒಂದು ಸಮರ್ಪಕವಾದ ಉತ್ತರ. ಇದರಲ್ಲಿ ಏನಾದರೂ ತಪ್ಪಾದರೂ ಸಹಿತ ಕ್ಷಮೆ ಮಾಡೋರು ನೀವಿರುವಾಗ ನಾ ಯಾಕೆ ಹೆದರಲ್ರಿ? ಆ ಕ್ಷಮೆ ಕೋರುತ್ತಾ ಇವತ್ತಿನ ಈ ಅಜಾನ್ ಅಲ್ಲಾನ ಕೂಗು ಲೌಡ್ ಸ್ಪೀಕರ್ದಲ್ಲಿ ಯಾಕೆ ಓದಿರ್ತಾರ, ಮುಂಜಿ ಯಾಕೆ ಮಾಡ್ಕೋತಾರ, ಅದರ ವಿಷಯವನ್ನ ಹೇಳಿದ್ದೀನಿ. ನನಗೆ ತಿಳಿದಷ್ಟು ನಾನು ಹೇಳಿದ್ದೀನಿ. ಇನ್ನು ಹೆಚ್ಚಿನ ತಿಳುವಳಿಕೆಗಾಗಿ ಒಬ್ಬ ಒಳ್ಳೆಯ ಮೌಲ್ವಿ ಮುಫ್ತಿನನ್ನು ಸಹಿತ ಸಂಪರ್ಕಿಸಿದರೆ ನಾ ಹೇಳಿದ ಉತ್ತರವೇ ಅಲ್ಲಿ ಬರಬಹುದು ಅನ್ನುವ ಅನಿಸಿಕೆ ನನ್ನದು. ಹಂಗಾದ್ರೆ ಯೂಟ್ಯೂಬ್ದಾಗ ಬಟನ್ ನೋಡ್ರಿ, ಅನಿಸಿಕೆ ತಿಳಿಸ್ರಿ. No. 1 channel follow ಮಾಡ್ಕೊತ ಹೋಗ್ರಿ. ಮತ್ತೊಂದು ಕಡಕ ಜವಾರಿ ಸುದ್ದಿ ಹೋಗಿ ಬರ್ತೀನಿ. ನಮಸ್ಕಾರ.